ಕನ್ನಡದಲ್ಲಿ ಹೆಸರಾಂತ ನಟಿ ಅಂತ ಅನ್ನಿಸ್ಕೊಂಡಿದ್ದಂಥ, ಒಂದು ಕಾಲದಲ್ಲೇ ಟಾಪ್ ನಟಿಯಾಗಿ ಗುರುಸ್ಕೊಂಡಿದ್ದಂಥ ಬೇಬಿ ಶಾಮಿಲಿ ಅವರು ಇನ್ನಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಹಾಗಾದ್ರೆ ಇವರು ನಿಜಕ್ಕೂ ಏನಾಗಿದೆ ಅಂತ ನೀವು ನೋಡ್ತಾ ಬಂದರೆ, ಸದ್ಯ ಬೇಬಿ ಶಾಮಿಲಿ ಒಂದು ಕಾಲದಲ್ಲಿ ಡಿಮ್ಯಾಂಡ್ ಆಗಿದ್ದಂಥ ಅತ್ಯದ್ಭುತವಾದ ಕಲಾವಿದೆ ಮತ್ತು ನಟಿ ಅಂತಲೂ ಕೂಡ ಹೇಳ್ಬೋದು. ಇದೇ ವರ್ಚಸ್ನಲ್ಲಿ ಇರಬೇಕಾದ್ರೆ ನಾನು ದೊಡ್ಡವಳಾಗಿ ನಾಯಕಿ ನಟಿಯಾಗಿ ಗುರುಸ್ಕೊಂಡಿದ್ದಂಥ ನಂತರವೂ ಜನ ಹೀಗೆ ಪ್ರೀತಿ ಕೊಡ್ತಾರೆ ಅಂತ ಅಂದುಕೊಂಡಿದ್ದರು. ಆದರೆ ಅಟ್ಟರ್ ಫ್ಲಾಪ್ ಆಯಿತು ಮಾಡಿದಂಥ ನಾಲ್ಕು ಸಿನಿಮಾಗಳು, ಅದು ತಮಿಳಿನಲ್ಲಿ ಮಾಡಿದ್ದರು. ಇನ್ನು ಕನ್ನಡದಲ್ಲಿ ಭೈರವಿ, ಶಾಂಭವಿ ಹೀಗೆ ಸಾಕಷ್ಟು ಸಿನಿಮಾಗಳು, ಆ್ಯಕ್ಷನ್ ಸಿನಿಮಾಗಳನ್ನೇ ಮಾಡ್ಕೊಂಡು ಬಂದಂಥ ಬೇಬಿ ಶಾಮಿಲಿ ದೊಡ್ಡವಳಾದ ನಂತರವೂ ಭಾಳ ಲವ್ ಸ್ಟೋರಿಗಳು ಮಾಡಿದ್ರು. ಆದರೂ ಕೂಡ ಸ್ಟೋರಿ ಆಯ್ಕೆಯಲ್ಲಿ ಇಲ್ಲಿ ಕೈ ತಪ್ಪಿದ್ದು ಒಂದು ಕಾರಣ. ಆದರೆ ಇನ್ನು ನಿರ್ದೇಶಕರು ಮತ್ತು ನಿರ್ಮಾಪಕರುಗಳ ಹತ್ರ ದುರಹಂಕಾರವಾಗಿ ನಡೆದುಕೊಳ್ತಿದ್ದಂಥ ರೀತಿ ಮತ್ತೊಂದು. ನಾನು ದೊಡ್ಡ ಸ್ಟಾರ್ ಹೀರೋಯಿನ್ ಎಂಬುದರಲ್ಲಿ ಮಾತಾಡ್ತಿದ್ಲಂತೆ. ಯಾಕೆಂದರೆ ಚಿಕ್ಕ ವಯಸ್ಸಲ್ಲಿದ್ದಂಥ ಸ್ಟಾರ್ ಹೀರೋಯಿನ್ ದೊಡ್ಡವಳಾದ ನಂತರ ಕೂಡ ಇರುತ್ತೆ ಎಂಬುದು ಬೇಬಿ ಶಾಮಿಲಿ ತುಂಬ ಭ್ರಮೆಯಲ್ಲಿ ಬದುಕ್ತಿದ್ಲು ಅಂತ ಕೂಡ ಹೇಳಲಾಗುತ್ತೆ. ಇದನ್ನೆಲ್ಲ ನೋಡಿದಂಥ ತಮಿಳ್ ಇಂಡಸ್ಟ್ರಿ ನಿರ್ದೇಶಕರು ಮತ್ತು ನಿರ್ಮಾಪಕರು ಸಂಘಗಳಲ್ಲಿ ಈಕೆಯನ್ನು ದೂರನೇ ಇಟ್ಬಿಟ್ರು ಅಂತ ಹೇಳ್ಬೋದು. ಈ ಮೂಲಕ ಇಂಡಸ್ಟ್ರಿಯಲ್ಲಿ ಇನ್ನಿಲ್ಲವಾಗಿ ಹೋದ್ಲು ಬೇಬಿ ಶಾಮಿಲಿ.